ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಜಿಲ್ಲೆಯ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷಾತೀತ, ಜಾತ್ಯತೀತವಾಗಿ ಭಾಗವಹಿಸಿ ಜಿಲ್ಲೆಯ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವ ಕೆಲಸ ಮಾಡಬೇಕು ಅಂತ ಮಾಜಿ ಶಾಸಕ ಹಾಗೂ ಸಮ್ಮೇಳನದ ಸ್ವಾಗತ ಸಮಿತಿಯ ಸದಸ್ಯ ಡಾಕ್ಟರ್ ಕೆ ಅನ್ನದಾನಿ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನದ ಮೂಲಕ ಕನ್ನಡ ನಾಡಿನ ನೆಲ, ಜಲ, ಭಾಷೆ ಉಳಿವಿಗೆ ಕಂಕಣಬದ್ಧವಾಗಬೇಕಾಗಿದೆ. ಜಿಲ್ಲೆಯ ಹೊರಗಿನಿಂದ ಬರುವ ಪ್ರೀತಿಯ ಕನ್ನಡಿಗರಿಗೆ ಜಿಲ್ಲೆಯಾದ್ಯಂತ ಸಹಕಾರ ನೀಡಿ ಉತ್ತಮ ರೀತಿಯಲ್ಲಿ ನಡೆಸಿಕೊಳ್ಳುವಂತೆ ಕರೆ ನೀಡಿದರು. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಏಳ್ನೂರ ಐವತ್ತೈದು ಕೆಜಿ ತೂಕದ ಏಳು ಅಡಿ ಎತ್ತರದ ಪಂಚಲೋಹದ ಅಂಬೇಡ್ಕರ್ ಪುತ್ಥಳಿಯನ್ನ ನಿರ್ಮಾಣ ಮಾಡಿಸಿ ಪುರಸಭೆಯ ಸ್ಥಳದಲ್ಲಿ ಸ್ಥಾಪಿಸಲಾಗಿದ್ದು, ಅರ್ಧ ಎಕರೆ ಜಾಗದಲ್ಲಿ ಪುತ್ಥಳಿಯ ಸುತ್ತ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ನಿರ್ಮಿಸಲು ಉದ್ದೇಶಿಸಲಾಗಿದೆ ಅಂತ ಹೇಳಿದರು. ಸದರಿ ಪುತ್ಥಳಿಯನ್ನ ರಸ್ತೆಯ ವೃತ್ತವೊಂದಕ್ಕೆ ಸ್ಥಳಾಂತರಿಸಲು ಕೆಲವರು ಅರ್ಜಿ ಸಲ್ಲಿಸಿದ್ದು, ಇದನ್ನ ವಿರೋಧವಿದೆ. ತಮಗೆ ಇನ್ನೂ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡುವ ಉದ್ದೇಶವಿದ್ರೆ ಪ್ರತಿ ಹೋಬಳಿಯಲ್ಲೂ ಪುತ್ಥಳಿ ನಿರ್ಮಿಸಿ ಸ್ಥಾಪನೆ ಮಾಡಲಿ, ಅದನ್ನ ಬಿಟ್ಟು ಇರುವ ಪುತ್ಥಳಿಯನ್ನ ಸ್ಥಳಾಂತರಿಸುವ ಆಲೋಚನೆ ಕೈಬಿಡಬೇಕು ಅಂತ ಒತ್ತಾಯಿಸಿದರು.
ಮಳವಳ್ಳಿ ನನ್ನ ತಾಲೂಕಿನಲ್ಲಿ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಚುನಾವಣೆ ನಿಲ್ಲಕ್ಕೂ ಮೊದಲು ಆರು ತಿಂಗಳು ಮುಂಚಿತವಾಗಿ ಒಂದು ಅಂಬೇಡ್ಕರ್ ಸ್ಟ್ಯಾಚ್ಯೂವನ್ನು ನಿರ್ಮಾಣ ಮಾಡಿದ್ದೆ. ನನ್ನ ದಲಿತ ಸಮಾಜದ ಯುವಕರ ಒಂದು ಕೂಗಾಗಿತ್ತು. ಐವತ್ತು ಐವತ್ತೈದು ವರ್ಷಗಳಾಗಿದೆ ಮೀಸಲು ಕ್ಷೇತ್ರ ಆಗಿ. ಇವತ್ತು ನಾಗಮಂಗಲ ಅದೊಂದು ಜನರಲ್ ಕ್ಷೇತ್ರ, ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇದೆ, ಮಂಡ್ಯದಲ್ಲಿದೆ, ಬೇರೆ ಬೇರೆ ತಾಲೂಕುಗಳಲ್ಲಿದ್ದಾವೆ. ನಾವು ಮೀಸಲು ಕ್ಷೇತ್ರ ಆಗಿ ಬಾಬಾ ಸಾಹೇಬರು ನಮಗೆ ಮೀಸಲು ಕೊಟ್ಟು ರಾಜಕಾರಣದಲ್ಲಿ ನಾವೇ ಬಾಬಾ ಸಾಹೇಬರ ಪುತ್ಥಳಿಯನ್ನು ನಿರ್ಮಾಣ ಮಾಡಲಿಲ್ಲ ಅಂತ ಒಂದು ಕೂಗಿತ್ತು. ಅದಕ್ಕೆ ನಾನು ಸ್ಪಂದಿಸಿ ಸುಮಾರು ಏಳ್ನೂರ ಐವತ್ತು ಕೆ ಜಿ ಏಳ್ನೂರ ಐವತ್ತೈದು ಕೆ ಜಿ ಪಂಚಲೋಹದಲ್ಲಿ ಏಳು ಅಡಿಯನ್ನ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ಪುರಸಭೆ ಜಾಗದಲ್ಲಿ ಬಹಳ ಸುರಕ್ಷಿತವಾದ ಜಾಗದಲ್ಲಿ ನಿರ್ಮಾಣ ಮಾಡಿದ್ವಿ. ಅಲ್ಲಿ ಸುತ್ತ ಕಾಂಪೌಂಡ್ ನಿರ್ಮಾಣ ಮಾಡಬೇಕು, ವಾಚನಾಲಯ ಮಾಡಬೇಕು, ಲೈಬ್ರರಿ ಮಾಡಬೇಕು, ಮತ್ತೆ ಉದ್ಯಾನವನ ನಿರ್ಮಾಣ ಮಾಡಬೇಕು ಅಂತೇಳಿ ಅಲ್ಲಿ ಸುಮಾರು ಅರ್ಧ ಎಕರೆ ಜಾಗ ಇದೆ, ಅಲ್ಲಿ ಮಾಡಿದ್ವಿ. ಅದನ್ನ ಸ್ಥಳಾಂತರಿಸಬೇಕು ಅಂತೇಳಿ ಡಿಸೆಂಬರ್ ಆರನೇ ತಾರೀಕು ಯಾರೋ ಒಬ್ಬ ಒಂದ್ ನಾಲ್ಕೈದು ಜನ ಸೇರ್ಕೊಂಡು ಅದನ್ನ ಯಾವುದೋ ರಸ್ತೆ ಮಧ್ಯದಲ್ಲಿ ಸರ್ಕಲ್ನಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಏನೋ ಒಂದು ಅರ್ಜಿಯನ್ನ ಕೊಟ್ಟಿದ್ದಾರೆ ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ಇದಕ್ಕೆ ನಾವು ವಿರೋಧ ಮಾಡ್ತೀವಿ. ಅಂಬೇಡ್ಕರ್ ಸ್ಟ್ಯಾಚ್ಯೂ ಎಲ್ಲಿದೆ ಅಲ್ಲೇ ಇರಬೇಕು. ಅಲ್ಲಿ ಹೊಸದಾದಂಥ ಕಾರ್ಯಕ್ರಮಗಳನ್ನು ಮಾಡಿ, ನಾವು ಬೇಡ ಅಂತ ಹೇಳೋದು. ನೀವು ಇನ್ನೂ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಬೇಕು ಅಂತ ಆಸೆ ಇದ್ರೆ ಹೋಬ್ಳಿಗೊಂದು ಮಾಡಿ, ಅಲ್ಗೂರು ಮಾಡಿ, ಬಿಜಿಪುರ ಹೋಬಳಿಗೆ ಮಾಡಿ, ಕಿರ್ಗಾವಲು ಹೋಬಳಿಗೆ ಮಾಡಿ, ಕಸ್ಬಾ ಹೋಬಳಿಗೆ ಮಾಡಿ, ಹಲ್ಗೂರಲ್ಲಿ ಮಾಡಿ ಮಾಡಿ ಇನ್ನೂ ಮಾಡಬೇಕು ಅಂದರೆ ಮಾಡಿರೋದನ್ನೇ ಇನ್ನೊಂದು ನೀವು ತಯಾರು ಮಾಡಿ ಬೇರೆ ಬೇರೆ ಆಲೋಚನೆಗಳನ್ನು ಮಾಡೋದನ್ನ ಬಿಟ್ಬಿಡಿ. ಇದಕ್ಕೆ ನಮ್ಮ ವಿರೋಧ ಇದೆ. ನಾವು ಇದನ್ನ ಸುಮ್ಮನೆ ಬಿಡ್ತೀವಿ ಅಂತ ಏನೋ ನೀವು ಅರ್ಥ ಮಾಡ್ಕೋಬೇಡಿ. ಜೊತೆಗೆ ನೀವೇನ್ ಮಾಡ್ತಿದ್ರಿ, ಮಂತ್ರಿಗಳಾಗಿದ್ರಲ್ಲಪ್ಪ, ಈಗಿನ ಶಾಸಕರು ಮೂರು ವರ್ಷ ಮಂತ್ರಿ ಆಗಿ, ಮಹಿಳಾ ಮಕ್ಕಳ ಮಂತ್ರಿ ಆಗಿದ್ರಿ, ಕ್ಯಾಬಿನೆಟ್ ಅಲ್ಲಿ ಇದ್ರಿ, ಯಡಿಯೂರಪ್ಪನ ಕ್ಯಾಬಿನೆಟ್ ಅಲ್ಲಿ. ಇದು ಮೂರನೇ ಬಾರಿ ಗೆದ್ದಿದ್ದೀರಿ ನೀವು. ಈ ಬಾರಿ ಬಿಟ್ಬಿಡಿ, ಈಗ ಗೆದ್ದಿರೋದನ್ನ. ಎರಡು ಬಾರಿ ಗೆದ್ದು ಮಂತ್ರಿ ಆಗಿದ್ರಿ. ಮಲ್ಲಿಕಾರ್ಜುನ ಸ್ವಾಮಿ ನಾಲ್ಕು ಬಾರಿ ಮಂತ್ರಿ ಆಗಿದ್ರು, ಮರಿಸ್ವಾಮಿ ಗೆದ್ದಿದ್ರು, ಮಲ್ಲಾಜಮ್ಮ ಗೆದ್ದಿದ್ರು, ಸೋಮಶೇಖರ್ ನಾಲ್ಕು ಬಾರಿ ಮಂತ್ರಿ ಆಗಿದ್ರು. ಏನ್ ಮಾಡ್ತಿದ್ರಪ್ಪ? ಮಾಡ್ದೆ ಏನ್ ಮಾಡ್ತಿದ್ರಿ? ನಾವು ಮಾಡಿದೀವಿ. ಅದಕ್ಕೆ ಮುಂದಿನ ಅಭಿವೃದ್ಧಿ ಪಡಿಸ್ಕೊಂಡು ಹೋಗೋದ್ ಬಿಟ್ಬಿಟ್ಟು ನಾವು ಅಲ್ಲಿಂದ ಚೇಂಜ್ ಮಾಡ್ತೀವಿ, ಇಲ್ಲಿ ಚೆನ್ನಾಗಿಲ್ಲ ಅಲ್ಲಿ ಮಂಟಪ ಕಟ್ಟಿಸ್ತೀವಿ, ಅಲ್ಲಿ ಮಾಡ್ತೀವಿ. ಅಂಬೇಡ್ಕರ್ಗೆ ಮಂಟಪ ಇಲ್ದೇನೆ ಬೇಕಾದ ಸ್ಟ್ಯಾಚುಗಳಿದೆ. ಈಗ ಡಿ ಸಿ ಆಫೀಸ್ ಮುಂದೆ ಮಂಟಪ ಇದೆಯಾ? ಅಂಬ ವಿಧಾನಸೌಧ ಮುಂದೆ ಮಂಟಪ ಇದೆಯಾ? ಎಷ್ಟು ಕಡೆ ಇದೆ ಮಂಟಪ ನಿರ್ಮಾಣ ಮಾಡ್ತೀವಿ. ನೀವು ಮಾಡೋರು ಮೊದಲೇ ಏನ್ ಮಾಡ್ತಿದ್ರಿ ಮಂತ್ರಿಗಳಾದಾಗ? ನಿಮ್ಗೆ ಆ ಪರಿಜ್ಞಾನ ಇರ್ಲಿಲ್ವಾ ಮಾಡ್ಬೇಕು ಅನ್ನೋದು? ಎಲ್ಲಿದೆ ಅಲ್ಲೇ ಇರಬೇಕು ಅಂಬೇಡ್ಕರ್ ಸ್ಟ್ಯಾಚು. ಈಗ ನಾವು ಜಿಲ್ಲಾಧಿಕಾರಿಗಳು ಮನವಿ ಕೊಡ್ತೇವೆ, ತಹಸೀಲ್ದಾರ್ ಕೊಡ್ತೇವೆ, ಪೊಲೀಸ್ ವರಿಷ್ಠಾಧಿಕಾರಿಗಳು ಕೊಡ್ತೇವೆ. ಒಂದ್ ವೇಳೆ ನೀವೇನಾದ್ರೂ ಈ ರೀತಿ ದ್ವೇಷದ ರಾಜಕಾರಣ ಮಾಡಿ ಅಂಬೇಡ್ಕರ್ ಸ್ಟ್ಯಾಚ್ಯೂನ ನೀವು ಮುಟ್ಟೋದಾದ್ರೆ ಅದು ಬೇರೆ ರೀತಿ ಸಂಘರ್ಷಕ್ಕೆ ಎಡೆ ಮಾಡಿಕೊಡುತ್ತೆ ಅನ್ನೋದನ್ನ ನಾನು ಜಿಲ್ಲಾಡಳಿತ ಆಡಳಿತಾಧಿಕಾರಿಗಳಿಗೆ ಇವತ್ತು ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಸರ್ಕಾರಕ್ಕೂ ಕೂಡ ನಾನು ತಿಳಿಸ್ತೇನೆ, ಸಮಾಜ ಕಲ್ಯಾಣ ಇಲಾಖೆಗೂ ತಿಳಿಸ್ತೇನೆ. ನಾವು ನಿಲ್ಸಿರ್ತಕ್ಕಂಥದ್ದು ಪುರಸಭಾ ಜಾಗ. ಅಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕೆ, ಬುದ್ಧ ವಂದನೆ ಮಾಡ್ಲಿಕ್ಕೆ, ಅಂಬೇಡ್ಕರ್ ಪ್ರೇಯರ್ ಮಾಡ್ಲಿಕ್ಕೆ ನೂರಾರು ಜನ ಕೂತ್ಕೊಳ್ಳೋಕ್ ಜಾಗ ಇದೆ. ನೀವು ಸರ್ಕಲ್ ಅಲ್ಲಿ ನಿಲ್ಸಿದ್ರೆ ಜಾಗ ಎಲ್ಲಿದೆ? ಜಾಗ ಸರ್ಕಲ್ ಅಲ್ಲಿ ನಿಲ್ಲಿಸ್ತೀರಾ, ಯಾವ್ದೋ ಒಂದು ಲಾರಿ ಬರುತ್ತೆ, ಲೋಡ್ ಲಾರಿ, ರಾತ್ರಿ ಹೊತ್ತು ನ್ಯಾಷನಲ್ ಹೈವೇ ಅದು. ಸ್ಟ್ಯಾಚುಗೆ ಏನಾದ್ರು ಗುದ್ದಿದ್ರು ಯಾರಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ಜವಾಬ್ದಾರ ಯಾರು? ನಾವು ಸರಿಯಾದ ಸೇಫ್ಟಿ ಅಷ್ಟು ಜಾಗದಲ್ಲಿ ನಿಲ್ಸಿದೀವಿ. ಅದಕ್ಕೆ ಒಂದು ಕಾಂಪೌಂಡ್ ನಿರ್ಮಾಣ ಮಾಡಿ, ಉದ್ಯಾನವನ ಮಾಡಿ, ಒಂದು ಲೈಬ್ರರಿ ಮಾಡಿ ಮುಂದುವರಿಸಿ. ನೀವು ಮಾಡಿರೋ ಕೆಲಸನೂ ನಾವು ಮುಂದುವರಿಸಿದೀವಿ. ನಾವು ಮಾಡಿರೋ ಕೆಲಸ ಇದು ನಾವು ಸಾರ್ವಜನಿಕರಿಗೋಸ್ಕರ ಮಾಡಿರೋದು.
ಸುದ್ದಿಗೋಷ್ಠಿಯಲ್ಲಿ ಯುವ ಜನತಾದಳ ಜಿಲ್ಲಾಧ್ಯಕ್ಷ ರವಿ, ಎಸ್ಸಿ ವಿಭಾಗದ ಜಿಲ್ಲಾಧ್ಯಕ್ಷ ಜಯರಾಮ್, ಕಾಂತರಾಜು, ಶ್ರೀಧರ್, ಜೆಡಿಎಸ್ ಉಪಾಧ್ಯಕ್ಷ ಸಿದ್ದಾಚಾರ್, ಸಿದ್ದರಾಜು ಹಾಜರಿದ್ದರು.